રાઈટ કીડિયા હા રાઈટ इन्डाले दिगाए ए जालेले बन्दके अस्पताल बन्दके आरी कुटा तदला राखो एना नदे जनाको बात छ कसम आइदियो क एना भाइसप कन्सिलर साइडले सपोर्ट कियो कन्सिलर साइड सब पलाए नगरपालिका अस्पतालको पक्कर यि कुञ्जी आले बन्द केली अस्पताल कन्सिलर यार मतलब

ರಾಬರ್ಷನ್ ಪೇಠಗೆ ಸಿ ಪಿ ಐ ಪಾರ್ಟಿ ಜಿಲ್ಲಾ ಸೆಕ್ರೆಟರಿ ಆದಂಥ ಜ್ಯೋತಿ ಬಾಸ್ ಆದಂಥ ನಾನು ಮತ್ತು ಆಲ್ ಇಂಡಿಯಾ ಯೂತ್ ಫೆಡರೇಷನ್ ಪರವಾಗಿ ನಿಮಗೆ ಒಂದು ಬೇಡಿಕೆ ಇಡ್ತಾ ಇದ್ದೀನಿ ಈ ಶೌಚಾಲಯ ವಾರ್ಡ್ ನಂಬರ್ ತ್ರೀ ನಾರ್ತ್ ಟ್ಯಾಂಗ್ ನಲ್ಲಿ ಇರತಕ್ಕಂಥ ಶೌಚಾಲಯ ಇದನ್ನು ಸುಮಾರು ಐದು ವರ್ಷಗಳ ಹಿಂದೆ ಸುಮಾರು ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿ ಕಟ್ಟಿದ್ದಾರೆ ಇಲ್ಲಿ ಸುಮಾರು ತ್ರೀ ಹಂಡ್ರೆಡ್ ರೆಸಿಡೆನ್ಷಿಯಲ್ ಹೌಸಸ್ ಇದೆ ಮೋರ್ ದನ್ ಮೋರ್ ದನ್ ಫೈವ್ ಹಂಡ್ರೆಡ್ ಅಬೋ ಪಾಪ್ಯುಲೇಷನ್ ಇರತಕ್ಕಂಥ ಜನ ಇವರೆಲ್ಲರಿಗೂ ಇರ್ತಕ್ಕಂಥ ಒಂದೇ ಟಾಯ್ಲೆಟ್ ಇದು ಇವತ್ತು ಇವರು ಈ ಟಾಯ್ಲೆಟನ್ನು ಯೂಸ್ ಮಾಡುವಂಥ ರೀತಿಯಲ್ಲಿ ಇಲ್ಲ ಫುಲ್ ಕಟ್ಟಡ ಕಟ್ಟಿ ಲಾಕ್ ಮಾಡಿದ್ದಾರೆ ವಾಟರ್ ಟ್ಯಾಂಕ್ ಕನೆಕ್ಷನ್ ಇದೆ ಆದರೆ ಇದನ್ನು ಯಾವ ಸಾರ್ವಜನಿಕರು ಬಳಸುವುದಕ್ಕೆ ತಾವು ಯಾಕೆ ಇದನ್ನು ಸ್ವಚ್ಛ ಮಾಡಿ ಓಪನ್ ಮಾಡಿಲ್ಲ ಅನ್ನೋದು ಈ ಪ್ರದೇಶದ ಜನರ ಪರವಾಗಿ ನಮ್ಮ ನಾಯಕರಾದಂಥ ಎ ಓ ಎಫ್ ತಾಲೂಕ್ ಪ್ರೆಸಿಡೆಂಟ್ ರಾಜನ್ ಮತ್ತು ಈ ಏರಿಯಾ ಮಹಿಳಾ ಸಂಘದ ಲೀಡರ್ ಆಗಿರ್ತಕ್ಕಂಥ ಜಾಯಿಸ್ ಅವರು ಮತ್ತು ಯುವಕರು ಈ ಜನರ ಪರವಾಗಿ ನಿಮಗೆ ಒಂದು ಬೇಡಿಕೆ ಇಡ್ತಾ ಇದ್ದೀನಿ ಎರಡು ಸಾವಿರ ಮೂರರಲ್ಲಿ ಇದೇ ರೀತಿ ಶೌಚಾಲಯಗಳು ಬಿ ಜಿ ಎಮ್ ಎಲ್ ಪ್ರದೇಶದಲ್ಲಿ ಸ್ವಚ್ಛ ಇಲ್ಲ ಇದೆ ಅಂತ ಹೇಳಿ ಸಿ ಪಿ ಐ ಮತ್ತು ಎ ವೈಎಫ್ ನ ಹೋರಾಟ ಕಮಿಷನರ್ ಕಾರ್ ಮುಂದೆ ಕಸಗಳನ್ನು ಹಾಕಿ ಹೋರಾಟ ಮಾಡಿದಂತ ಸಂಘಟನೆ ಸಿಪಿಐ ಮತ್ತು ಎ ಇವತ್ತು ಸಿ ಪಿ ಐ ಪಾರ್ಟಿಯಿಂದ ನಿಮಗೆ ಒಂದು ಬೇಡಿಕೆ ಇಡ್ತಾ ಇದ್ದೀನಿ ಇಮಿಡಿಯೇಟ್ ಆಗಿ ಈ ಶೌಚಾಲಯವನ್ನ ನಗರಸಭೆ ವತಿಯಿಂದ ಪೌರಾಯುಕ್ತರು ಇಮಿಡಿಯೇಟ್ ಆಗಿ ಇದನ್ನ ಸ್ವಚ್ಛ ಮಾಡಿ ಈ ಸಾರ್ವಜನಿಕರಿಗೆ ಉಪಯೋಗವಾದ ರೀತಿಯಲ್ಲಿ ಮಾಡಬೇಕು ಇಲ್ಲ ಇಲ್ಲಾಂದ್ರೆ ಇಲ್ಲಿರ್ತಕ್ಕಂಥ ಕಸಗಳನ್ನೆಲ್ಲ ತಂದು ನಿಮ್ಮ ಕಾರ್ ಮುಂದೆ ನಿಮ್ಮ ಮುನ್ಸಿಪಾಲ್ಟಿ ಮುಂದೆ ಹಾಕಿ ನಮ್ಮ ಜ್ಯೋತಿ ಜ್ಯೋತಿಬಾಸ್ ನೇತೃತ್ವದಲ್ಲಿ ಹೋರಾಟ ನಡೀತದೆ ಅನ್ನೋದನ್ನ ಎಚ್ಚರಿಕೆಯಾಗಿ ಇಡ್ತಾ ಇದ್ದೀನಿ ಮಾನ್ಯ ಶಾಸಕರಿಗೂ ಕೂಡ ಬೇಡಿಕೆ ಇಡ್ತಾ ಇದ್ದೀನಿ ಮಹಿಳೆಯರಿಗೆ ಒಂದು ಶೌಚಾಲಯ ಇಲ್ಲ ಪ್ರಧಾನ ಮಂತ್ರಿ ಯೋಜನೆಯಲ್ಲಿ ಪ್ರತಿಯೊಂದು ಮನೆಯಲ್ಲಿ ಕೂಡ ಶೌಚಾಲಯ ಇಡಬೇಕು ಇರಬೇಕು ಅಂತ ನಗರಸಭೆಗೆ ಲಕ್ಷಾಂತರ ರೂಪಾಯಿಗಳನ್ನ ಮಾಡ್ತಾ ಇದ್ದೀರಿ ಆದರೆ ಮನೆಗಳಿಗೆ ಶೌಚಾಲಯ ಕೇಳ್ತಾ ಇಲ್ಲ ಸಾರ್ವಜನಿಕರಿಗೆ ಇರ್ತಕ್ಕಂಥ ಪಬ್ಲಿಕ್ ಟಾಯ್ಲೆಟ್ ಈ ರೀತಿಯಲ್ಲಿದೆ ತಾವು ಕೂಡ ನಿಮಗೆ ಕೂಡ ಮನವಿ ಮಾಡ್ತಾ ಇದ್ದೀನಿ ಮೇಡಮ್ ತಾವು ಕೂಡ ವಾರ್ಡ್ ನಂಬರ್ ತ್ರೀ ಬಾಲಘಾಡ್ ವಾರ್ಡ್ ನಲ್ಲಿ ನಾರ್ತ್ ಟ್ಯಾಂಕ್ ಬ್ಲಾಕ್ ನಲ್ಲಿ ಇದೆ ಇದೇ ರೀತಿ ಕೆಜಿಎಫ್ ನಲ್ಲಿ ಮೈನಿಂಗ್ ಕಡೆ ಹಲವಾರು ಕಡೆ ಇದೆ ಆದ್ದರಿಂದ ಸಿಪಿಐ ಪಾರ್ಟಿ ಎ ಎಫ್ ಮೂವ್ಮೆಂಟ್ இதனிகை எடுத்தா தீவி வேடிக்கை இடேறே உகரவாத ஹோராட்டம் நடித்தது அந்த எச்சரிக்கை கூட நிறுத்தி அந்த அம்மா அந்த உணர்ச்சி அந்த அம்மாடைய ஆறுதல்னா மனிதன் வந்து இன்னைக்கு நம்ம பகுதியில கழிப்பிடம் வந்து ரொம்ப முக்கியமானது ரெண்டாயிரத்தி மைன்ஸ் மூணு பிறகு நான் ஒரு ஜோதிபாசனு லாயரு கேஜிஎஃப் போர்ல இருக்கிறேன் ரெண்டாயிரத்தி மூணில் நான் வந்து ஃபர்ஸ்ட் லாயர் ஆனேன் ஒரே வருஷத்தில் அன்னைக்கு மைண்ட்ஸ்ல எங்கே பாரு டாய்லெட்டுங்கலாம் ரொம்ப சுத்தம் பண்ணலைன்னு சொல்லி எல்லா டாய்லெட்டையும் எடுத்துன்னு போய் முன்சிபால் கமிஷனர் மேலே போட்டு போராட்டம் பண்ண பிறகு தான் பல பகுதியில் டாய்லெட் வந்துச்சு என் மேலே கேஸ் ஆச்சு கோர்ட்டில் கூட நாம் இருந்தோம் உங்கள் சார்பாக வந்து அந்த டாய்லெட் கிட்ட நின்று நான் கனடாவில் அந்த கமிஷனருக்கு ஒரு வேண்டுகோள் கொடுக்குறேன் உடனடியாக இந்த இடத்த வந்து அவங்க கிளீன் பண்ணும் அப்படின்னு சொல்றேன் கிளீன் பண்ணலன்னா போராட்டம் நடக்கும் அப்படின்னு சொல்றேன் இந்த பகுதியில் எவ்வளோ வீடுக்குதுமா எவ்வளோ விடுக்குது எவ்வளோ ஜனம் இருக்கும் பாப்புலேஷன் எவ்வளோ இருக்கும் இது எல்லாத்துக்கும் சேர்த்து இது ஒரே இடமா கழிப்பிடம் இதை விட்டு வேற இல்லை டாய்லெட்டு இது ஒன்று தானா செஞ்சிராங்க நாங்க எல்லாம் இல்லாத பாட்டுங்க என்ன பண்றது இது நம்பின்னு குறோம் அம்மா நான் அத தான் உனக்கு தான் பேசுறேன் நீ நாலிகி என்ன தேரிமா கேக்கலாம் சரி ஜோதிபாஸ் நீ வந்து பேஸ்ட் பண்ண நான் என்ன கேக்குறேனா இங்க எவ்ளோ பேர் இருக்காங்கன்னு ஏன்னா டாய்லெட் இது ஒண்ணுதானா இருக்கு அப்படினு சொல்லிட்டு எவ்ளோ வீடு இருக்கு வீடு முன்னூறு 300 சேர்த்து இது ஒன்னு இது எத்தனை வருஷம் ஆச்சு கட்டி